ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಶುಕ್ರವಾರದ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಾನು ಈ ವಿಡಿಯೋದಲ್ಲಿ ಒಂದು ಎರಡು ಮೂರು ದಿವಸದ್ದೆಲ್ಲ ಕ್ಲಿಪ್ನ ಒಟ್ಟಿಗೆ ಸೇರಿಸಿ ನಾನು ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ, ಯಾಕಂದರೆ ಒಂದಷ್ಟು ಫುಡ್ ರೆಸಿಪಿನ ನಾನು ಇಲ್ಲಿ ಹೇಳಿದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಪಾಪುಗೆ ಕಿಚಡಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಇಲ್ಲಿ ಕ್ಯಾರೆಟ್ ಎಲ್ಲ ತುರಿದು ಇಟ್ಕೊಂಡಿದ್ದೀನಿ. ಅದು ಹೆಂಗೆ ಮಾಡೋದು ಕಿಚಡಿನ ಅಂದ್ಬಿಟ್ಟೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಪಾಪು ಅಳತಿದ್ದ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ಅದನ್ನು ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಮತ್ತು ನನಗೆ ಯಾಕೋ ರಾಗಿ ಗಂಜಿ ಕುಡಿಬೇಕು, I mean ರಾಗಿ ಅಂಬಲಿ ಕುಡಿಬೇಕು ಅಂತ ನನಗೆ ಯಾಕೋ ಆಸೆ ಆಗ್ತಾಯಿತ್ತು.
ನನಗೆ ಯಾಕೋ ರಾಗಿ ಅಂಬಲಿ ಕುಡಿಬೇಕು ಅಂತ ಅನ್ನಿಸ್ತಿವತ್ತು, ಅದಕ್ಕೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಅದಕ್ಕೆ ರಾಗಿ ಅಂಬಲಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಸ್ಪೂನಲ್ಲಿ ತಗೊಂಡು ಅದೆಲ್ಲ ಆಟ ಆಡೋಷ್ಟು ಟೈಮ್ ಇಲ್ಲ ನನಗೆ, ಕೈಯಲ್ಲಾದರೆ ಬೇಗ ಮಾಡಿಬಿಡ್ಬೋದು, ಮಿಕ್ಸ್ ಆಗುತ್ತೆ ನೀಟಾಗಿ. ನಾನು ಕಬ್ಬಿಣದ ಬಾಣಲಿಲೇ ಮಾಡ್ಕೋತಾ ಇದ್ದೀನಿ, ಅದು ಒಳ್ಳೇದಲ್ವ. ಅದಕ್ಕೆ ಪಾಪುಗೆ ಅಂತ ಒಂದು ನಾನ್ ಸ್ಟಿಕ್ ಇಟ್ಕೊಂಡಿದ್ದೆ, ಅದೇನಾಗ್ತಿದೆ ಬ್ಲ್ಯಾಕ್ ಬ್ಲ್ಯಾಕ್ದೆಲ್ಲ ಹೊಟ್ಟೋಗಿ ಸಿಲ್ವರ್ ಕಲರ್ ಕಾಣಿಸ್ತಾ ಇದೆ ಇವಾಗ. ಸೊ ಅದ್ರ ಅದು ಇನ್ನು ಅದು ಇನ್ನು ಅದನ್ನೇ ಯೂಸ್ ಮಾಡೋಕ್ಕೋದ್ರೆ ಏನಾಗುತ್ತೆ, ಪಾತ್ರೆ ತೊಳಿಬೇಕಾದ್ರೆ ಒಂದಷ್ಟು ಹೋಗುತ್ತೆ, ಮತ್ತು ಇವನಿಗೆ ಫುಡ್ ಪ್ರಿಪೇರ್ ಮಾಡಬೇಕಾದ್ರೆ ಒಂದಷ್ಟು ಹೋಗುತ್ತೆ. ಹಾಗಾಗಿ ಅದು ಹೊಟ್ಟೆ ಒಳಗಡೆ ಎಲ್ಲ ಸೇರ್ಕೊಂಬಿಡುತ್ತೆ ಅಂದ್ಬಿಟ್ಟು ಅದನ್ನು ಇವಾಗ ಯೂಸ್ ಮಾಡ್ತಾ ಇಲ್ಲ ಅವನಿಗೆ. ಹ್ಞೂ ಹ್ಞೂ ನಮ್ಮನೇಲಿ ಹೆಂಗೆ ಅಂದರೆ ಅಂಬ್ಲಿಗೆ ಮಜ್ಜಿಗೆ ಹಾಕ್ಕೊಂಡು ಕುಡಿತೀವಿ ನಾವು, ಒಗ್ಗರಣೆ ಹಾಕ್ಬಿಟ್ಟು. ಇದು ಗಂಜಿ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಮಜ್ಜಿಗೆ ಅಥವಾ ಮೊಸರು, ಮೊಸರಿಗಿಂತ ಮಜ್ಜಿಗೆ ಬೆಟರ್ ಆಯಿತಾ, ಅದು ಬೇಸಿಗೆ ಕಾಲಕ್ಕೆ ಹಾಕ್ಕೊಂಡು ಕುಡಿತೀವಿ. ನನಗೆ ಇವತ್ತು ಯಾಕೋ ಆಸೆ ಆಯಿತು ಕುಡಿಬೇಕು ಅಂತ, ಅದಕ್ಕೆ ಮಾಡ್ತಾಯಿದ್ದೀನಿ. ಇವಾಗ ಇದಾಗಿದೆ. ಹಾಂ, ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಏನಮ್ಮ, ಒಗ್ಗರಣೆಗೆ ಒಂಚೂರು ತುಪ್ಪ ಹಾಕೊಂಡ್ಬಿಡ್ತೀನಿ. ಏನಮ್ಮ, ಒಗ್ಗರಣೆಗೆ ಒಂಚೂರು ಸಾಸಿವೆ. ಏನಮ್ಮ ಏನಾಯ್ತು, ಚಚ್ಚಿ ಮಾಡ್ಕೊಂಡ್ಯಾ? ಹ್ಞೂ ಆಯಿತು, ಆಯ್ ಚಿಟಪಟ.
ಏನಮ್ಮ?
ಒಗ್ಗರಣೆ ಎಲ್ಲ ಮಾಡಿ ಆಯಿತು. ಒಗ್ಗರಣೆಗೆ ಇಂಗು ಮತ್ತು ಕರ್ಬೇವಿನ ಸೊಪ್ಪೆಲ್ಲ ಹಾಕ್ತಾರೆ, ಬಟ್ ನಾನು ಅದೆಲ್ಲ ಏನೂ ಹಾಕ್ಕೊಂಡಿಲ್ಲ. ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ ಇಲ್ಲಿ ಅಷ್ಟೇ. ನನಗೆ ಈ ಜೀರಿಗೆ ತುಂಬ ಇಷ್ಟ ಆಗುತ್ತೆ, ಬಾಯಿ ಬಾಯಿಗೆ ಸಿಗ್ತಾ ಇರಬೇಕು ಅವಾಗವಾಗ, ಅದೊಂಥರ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ ಅದು. ಮತ್ತು ಪಾಪುಗೆ ಓಟ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದೆಲ್ಲ ಒಂದೇ ದಿವಸ ಮಾಡಿರೋ ವೀಡಿಯೋ ಅಲ್ಲ ಆಯಿತಾ, ಒಂದೊಂದು ದಿನದ್ದು ವೀಡಿಯೋಸ್ ಇತ್ತು, ಅದೆಲ್ಲ ಒಟ್ಟಿಗೆ ಮರ್ಜ್ ಮಾಡಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು. ಸಬ್ಸಿಗೆ ಸೊಪ್ಪು, ಕ್ಯಾರೆಟು ಮತ್ತು ಬೀನ್ಸು. ಬೀನ್ಸ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಮತ್ತು ಸಬ್ಸಿಗೆ ಸೊಪ್ಪನ್ನ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಚುಟ್ಟಿ ತುಪ್ಪ ಹಾಕ್ಬಿಟ್ಟು, ತುಪ್ಪ ಹಿಂಗೆ ಅಂದರೆ ಇದೆಯೋ ಇಲ್ವೋ ಅನ್ನಬೇಕು ಆ ಥರ ಒಂದು ಚುಟ್ಟಿ ತುಪ್ಪ ಹಾಕ್ಬಿಟ್ಟು ಇದನ್ನು ಒಂಚೂರು ಬಾಡಿಸ್ಕೊಂಬಿಡ್ತೀನಿ. ಒಂಚೂರು ಬಾಡಿಸ್ಕೊಂಡ್ರೆ ಬೇಗ ಬೆಂದು ಹೋಗುತ್ತೆ ಅಂತ ಅಷ್ಟೇ. ಇದು ಕಬ್ಬಿಣದ ಬಾಣಲೆ ಆಗಿರೋದ್ರಿಂದ ಮಾಡ್ತಾ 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 ಸ್ವಲ್ಪ ಕಲರು ಚೇಂಜ್ ಆಗುತ್ತೆ. ಸೊ ಈಗ ನೀರು ಹಾಕಿದ್ದೀನಿ, ಅದೊಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಬೀನ್ಸ್ ಇರೋದ್ರಿಂದ ಅದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಆಮೇಲೆ ಅಂದ್ಕೊಂಡೆ ಥೂ ಕುಕ್ಕರಲ್ಲೇ ಹಾಕ್ಬಿಡ್ಬೇಕಿತ್ತು ಅಂತ. ತುಂಬ ಟೈಮ್ ತೊಗೊಂತು ಬೀನ್ಸ್ ಬೇಯೋದು. ಕ್ಯಾರೆಟೆಲ್ಲ ಬೇಗ ಬೆಂದುಬಿಡುತ್ತೆ, ಬಟ್ ಅದು ಬೀನ್ಸು ತುಂಬ ಟೈಮ್ ತೊಗೊಂತು. ಆಮೇಲೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅದರಲ್ಲೇ ಇಟ್ಟೆ. ನಾನು ಈ ಸಲ ಸಫೋಲಾ ಓಟ್ಸ್ ತೊಗೊಬಂದಿದ್ದೀನಿ ಪಾಪುಗೆ. ಲಯನ್ದು ತೊಗೊಬರ್ತಿದ್ದೆ, ಅದು ಖಾಲಿಯಾಗಿತ್ತು ಅಲ್ಲಿ ಅಂತ ಅಂದ್ಬಿಟ್ಟು ಸಫೋಲಾ ಓಟ್ಸೇ ತಂದಿದ್ದೀನಿ. ಅದನ್ನು ಈ ಥರ ಒಂದು ಚಿಕ್ಕ ಬ ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ಬಿಡ್ತೀನಿ, ಬೇಕಾದಾಗ ಖಾಲಿ ಆದಾಗ ಅಲ್ಲಿಗೆ ಹಾಕ್ಕೊತೀನಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಈಗ ತರಕಾರಿ ಎಲ್ಲ ಬೆಂದಾಯಿತು, ಮತ್ತು ಓಟ್ಸ್ ಹಾಕ್ಕೊಂಡಿದ್ದೀನಿ. ನಾನು ಓಟ್ಸ್ ಹಾಕೋದು ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಮಿಸ್ ಮಾಡಿದೆ ಅದನ್ನು. ಸೊ ಹೋಗಲಿ ಬಿಡು ಅಂದ್ಬಿಟ್ಟು ಹಂಗೆ ಕಂಟಿನ್ಯೂ ಮಾಡಿದೆ. ಈಗ ಅದೊಂಚೂರು ಬೆಂದ ಮೇಲೆ ಅದಕ್ಕೊಂದು ಚಿಟಿಕೆ ಅರಿಶಿನ. ನಾನು ಆಲ್ಮೋಸ್ಟು ಅರಿಶಿನ ಎಲ್ಲದಕ್ಕೂ ಆ್ಯಡ್ ಮಾಡೇ ಮಾಡ್ತೀನಿ. ಅದರಲ್ಲೂ ಮಕ್ಕಳಿಗೆ ಕೋಲ್ಡ್ ಕಾಫ್ ಆಗಿದ್ದಾಗ ಈ ಥರ ಒಂಚೂರು ಅರಿಶಿನ ಸೇರಿಸ್ಕೊಂಬಂದರೆ ಅದು ಆ್ಯಂಟಿಬಯೋಟಿಕ್ ಅಲ್ವಾ, ಸೊ ಮಕ್ಳಿಗದು ಒಳ್ಳೆಯದು ಅಂತ. ಮತ್ತು ಅದಕ್ಕೊಂದು ಚಿಟಿಕೆ ಪೆಪ್ಪರ್ ಪೌಡರು, ಇದಿಷ್ಟು ಹಾಕಿ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಬೇಯಿಸ್ಬಿಟ್ಟು ಅದಕ್ಕೆ ಈಗಷ್ಟೇ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಲ್ಲ, ಅದೊಂಚೂರು ಹಿಡೀಲಿ ಅಂತ ಅಷ್ಟೇ. ಆಮೇಲೆ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಈಗ ಓಟ್ಸ್ ರೆಡಿಯಾಗಿದೆ. ಅವನು ಓಟ್ಸ್ ತುಂಬ ಇಷ್ಟಪಟ್ಟು ತಿಂತಾನೆ, ಬಟ್ ನಾನೇ ಜಾಸ್ತಿ ಕೊಡಲ್ಲ, ಅಪರೂಪಕ್ಕೆ ಕೊಡ್ತೀನಿ. ಯಾಕಂದರೆ ಮೋಷನ್ ಟೈಟ್ ಆಗುತ್ತೆ ಓಟ್ಸ್ ಜಾಸ್ತಿ ಆದರೆ ಅಂತ. ಆಮೇಲೆ ಸಂಜೆ ಎಲ್ಲರೂ ಬಂದಿದ್ದರು, ಪ್ರತಿಮಕ್ಕ, ಶೈಲಮ್ಮ, ಚಿಕ್ಕಪ್ಪ, ಮಾವ ಎಲ್ಲರೂ ಬಂದಿದ್ದರು. ಒಂದು ಸ್ವಲ್ಪ ಹೊತ್ತಿದ್ದು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋದರು. ಅಲ್ಲಿ ಎಲ್ಲರಿಗೂ ಅವನು ಎ ಬಿ ಸಿ ಡಿ ಹೇಳ್ತಾ ಇದ್ದ. ಅಲ್ಲಿ ಏನು ಹೆಂಗೆ ಅಂದರೆ ಅವ್ನು ಹೇಳ್ತಾನೆ, ನಾವು ಅವನಿಗೆ ಮೋಟಿವೇಟ್ ಮಾಡಬೇಕು. ಚಪ್ಪಾಳೆ ತಟ್ಟೋದು, ವಾವ್ ಸೂಪರ್ ಅಂತ ಹೇಳೋದು, ಹೀಗೆಲ್ಲ ಮಾಡಿದ್ರೆ ಅವ್ನು ತುಂಬ ಖುಷಿ ಪಟ್ಬಿಟ್ಟು ಎಲ್ಲದೂ ಹೇಳ್ತಾನೆ. ಸೊ ನಾನು ಲಾಸ್ಟಲ್ಲಿ ವೀಡಿಯೋ ಹಾಕಿದ್ದೀನಿ ನೋಡಿ, ಅವನು ಎಷ್ಟು ಆಲ್ಫಬೆಟ್ಸ್ ಎಲ್ಲ ಐಡೆಂಟಿಫೈ ಮಾಡ್ತಾನೆ ಅಂತ. ಆಲ್ಮೋಸ್ಟ್ ಎಲ್ಲನೂ ಐಡೆಂಟಿಫೈ ಮಾಡುತ್ತೆ ಅದು. ನನಗೆ ಒಂಥರ ಖುಷಿ ಹೇಳ್ಕೊಳ್ಳೋದಕ್ಕೆ. ಅಂದರೆ ಬೇರೆ ಮಕ್ಕಳು ಈ ವಯಸ್ಸಿಗೆ ಇನ್ನೂ ಜಾಸ್ತಿ ಹೇಳ್ತಾರೆ, ಬಟ್ ನಮ್ಮ ನಮ್ಮ ಮಕ್ಕಳದ್ದು ನಮಗೆ ಖುಷಿ ಕೊಡುತ್ತೆ ಅಲ್ವಾ. ಸೊ ಅವ್ರಿಗೆಲ್ಲರಿಗೂ ತೋರಿಸ್ತಾ ಇದ್ದ. ಮತ್ತು ಇವತ್ತು ಸಂಜೆ ಪಾಪುಗೆ ಆಮ್ಲೆಟ್ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಒಂದು ದಿವಸ ಮೊಟ್ಟೆ ಅಂದರೆ ಹಂಗೆ ಬೇಯಿಸಿ ಕೊಡ್ತೀನಿ, ಒಂದು ದಿವಸ ಈ ಥರ ಆಮ್ಲೆಟ್ ಮಾಡಿಕೊಡ್ತೀನಿ. ಅಂದರೆ ಕಂಟಿನ್ಯೂಸಾಗಿ ಕೊಡಲ್ಲ, ಒಂದು ದಿನ ಎರಡು ದಿನ ಗಿಪ್ ಬಿಟ್ಟು ಬಿಟ್ಟು ಈ ಥರ ಕೊಡ್ತಾಯಿದ್ದೀನಿ ಇವಾಗ. ನಾನು ತರಕಾರಿ ಎಲ್ಲ ಏನೂ ಹಾಕಿಲ್ಲ, ಈರುಳ್ಳಿ ಅಥವಾ ಕ್ಯಾರೆಟ್ ಏನೂ ಹಾಕಿಲ್ಲ. ಹಾಗೆ ಮೊಟ್ಟೆ ಒಡೆದು ಹಾಕ್ಬಿಟ್ಟು ಅದ್ರ ಮೇಲೆ ಒಂಚೂರು ಪೆಪ್ಪರ್ ಪೌಡರು ಮತ್ತು ಸಾಲ್ಟನ್ನ ಹಾಕಿ ಮಾಡ್ತಾಯಿದ್ದೀನಿ. ಆಮೇಲೆ ಗೊತ್ತಾಯಿತು, ಬಟ್ ಅದೆಲ್ಲ ತರಕಾರಿ ಹಾಕಿ ಮಾಡಿದ್ರೆ ಸಾಫ್ಟಾಗಿರುತ್ತೆ ಆಯಿತಾ. ಬರೀ ಹೀಗೆ ಮಾಡಿ ಕೊಟ್ಟಾಗ ಏನಾಯಿತು, ಅದು ಸ್ವಲ್ಪ ರಬ್ಬರ್ ಥರ ಆಗಿಬಿಡ್ತು. ಅವನಿಗೆ ಅಗಿಯೋದಕ್ಕೆ ಸ್ವಲ್ಪ ಕಷ್ಟಪಡ್ತಿದ್ದ. ಆಮೇಲೆ ಸಾಫ್ಟಾಗಿರೋದಷ್ಟು ತಿನ್ನಿಸ್ಬಿಟ್ಟು ಉಳ್ದಿದ್ದನ್ನ ನಾನೇ ತಿನ್ಕೊಂಬಿಟ್ಟೆ. ಅವನಿಗಿನ್ನೂ ಪೂರ್ತಿ ಹಲ್ಲು ಬಂದಿಲ್ವಲ್ಲ, ಹಾಗಾಗಿ ಅಗಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅವನಿಗೆ.
Hi guys, welcome back. ನನಗೆ ನನ್ನ ವೀಡಿಯೋಸಲ್ಲಿ ಇನ್ನೊಂದು ರಿಪೀಟೆಡ್ ಆಗಿ ಬರ್ತಾ ಇರೋ ಅಂಥ ಕಮೆಂಟ್ ಏನಂತಂದರೆ, ನಮ್ಮ ಮಗು ವೆಯ್ಟ್ ಕಮ್ಮಿ ಇದೆ, ಏಳು ಕೆ ಜಿ ಇದೆ, ಎಂಟು ಕೆ ಜಿ ಇದೆ, ಈ ಥರ ಹೇಳ್ತಾ ಇದ್ದೀರಾ, ಏನು ಮಾಡೋದು, ವೆಯ್ಟ್ ಗೇನ್ ಆಗೋದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ ಕೇಳ್ತಾ ಇರ್ತೀರಾ. ಸೊ ಹೇಳ್ತೀನಿ, ನನಗೆ ಗೊತ್ತಿರೋದೇ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಒಂದು ಸತ್ಯ ತಿಳ್ಕೊಂಬಿಡಿ, ಕೆಲವು ಮಕ್ಕಳು ನೀವೇನೇ ಮಾಡಿದ್ರೂ ದಪ್ಪ ಆಗಲ್ಲ ಆಯಿತಾ. ಅದು ಬೈ ಬರ್ತವ್ರಿಗೆ ಆ ಥರ ಬಂದ್ಬಿಟ್ಟಿರುತ್ತೆ, ಅವ್ರ ಜೀನ್ ಆ ಥರ ಇರುತ್ತೆ ಆಯಿತಾ. ನಾವು ಏನೇ ಮಾಡಿದ್ರು ಏನೇ ತಿನ್ಸಿದ್ರೂ ಮಕ್ಕಳು ದಪ್ಪ ಆಗಲ್ಲ.
ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ದಪ್ಪ ಆಗೋ ದಪ್ಪಕ್ಕಿರೋದೇ ಬೇರೆ ಆಯಿತಾ, ವೆಯ್ಟ್ ಗೇಯ್ನ್ ಆಗೋದೇ ಬೇರೆ ಆಯಿತಾ. ಇದನ್ನು ಒಂಚೂರು ಅರ್ಥ ಮಾಡ್ಕೊಂಬಿಡಿ. ಸೊ ಕೆಲವರು ತುಂಬ ದಪ್ಪ ದಪ್ಪ ದಪ್ಪಕ್ಕಿರ್ತಾರೆ, ಬಟ್ ಅವರಲ್ಲಿ ಹೆಲ್ದಿ ಆಗಿರೋ ಅಂಥದ್ದು ಏನೂ ಇರಲ್ಲ, ವೆಯ್ಟ್ ಅಷ್ಟೊಂದು ಬರಲ್ಲ ಅವರು, ಓಕೆನಾ. ಬಟ್ ಕೆಲವ್ರು ನೋಡಿ, ಅವ್ರ ಮಕ್ಕಳಾದರೂ ಅಷ್ಟೇ ದೊಡ್ಡವರಾದರೂ ಅಷ್ಟೇ, ನೋಡೋದಕ್ಕೆ ಸಣ್ಣಕ್ಕಿರ್ತಾರೆ, ಬಟ್ ವೆಯ್ಟ್ ಚೆನ್ನಾಗಿರ್ತಾರೆ. ಹೆಂಗಾಗುತ್ತೆ ಅಂತಂದರೆ, ನಾವು ಸಣ್ಣಕ್ಕಿದ್ದೀವ ದಪ್ಪಕ್ಕಿದ್ದೀವ ಅದು ಇಂಪಾರ್ಟೆಂಟ್ ಅಲ್ಲ, ಓಕೆನಾ. ವೆಯ್ಟ್ ಕಮ್ಮಿ, ತುಂಬ ಕಮ್ಮಿ ಅಂದರೆ ಓಕೆ, ಆ್ಯಾವ್ರೇಜಲ್ಲಿದ್ದೀವಿ ಅಂತಂದರೆ ನಾವು ತಲೆನೇ ಕೆಡಿಸ್ಕೊಬಾರ್ದು ಆಯಿತಾ. ಕೆಲವ್ರಿಗೆ ಹೆಂಗಾಗುತ್ತೆ ಅಂದರೆ, ನೋಡೋದಕ್ಕೆ ಸಣ್ಣಕ್ಕಿರ್ತಾರೆ ಬಟ್ ವೆಯ್ಟ್ ಚೆನ್ನಾಗಿರ್ತಾರೆ. ಹೇಗೆ ಅಂತಂದರೆ ಅವ್ರಿಗೆ ಬೋನ್ ಚ ತುಂಬ ವೆಯ್ಟ್ ಇರುತ್ತೆ, ಟೊಳ್ಳು ಕೆಲವ್ರಿಗೆ ಟೊಳ್ಳು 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 ಇರುತ್ತೆ ಬೋನು, ಅದರಿಂದ ಅವರು ವೆಯ್ಟ್ ಬರಲ್ಲ. ಇನ್ನು ಕೆಲವ್ರಿಗೆ ಬೋನ್ ತುಂಬ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಹಾಗಾಗಿ ಅವರು ವೆಯ್ಟ್ ಚೆನ್ನಾಗಿರ್ತಾರೆ. ಒಂದು ಟಿಪ್ಸ್ನ ಹೇಳ್ಬಿಡ್ತೀನಿ ನನಗೆ ಗೊತ್ತಿರೋ ಅದನ್ನು. ಇದನ್ನು ಸಿಕ್ಸ್ ಪ್ಲಸ್ ಅಂದರೆ ಆರು ತಿಂಗಳು ಕಂಪ್ಲೀಟ್ ಆಗಿರೋ ಅಂಥ ಮಕ್ಳಿಗೂ ಕೊಡಬಹುದು. ಸಾಬುದಾನ ಗೊತ್ತಿರುತ್ತೆ ಅಂದ್ಕೊತೀನಿ, ಸಬ್ಬಕ್ಕಿ ಒಂಥರ ಕಾಳು ಕಾಳು ಥರ ವೈಟ್ಗಿರುತ್ತೆ, ಫುಲ್ ವೈಟ್ ಕಾಳು ಕಾಳು ಬರುತ್ತೆ. ಅದನ್ನು ಏನು ಮಾಡಿ, ಒಂದು ಎರಡರಿಂದ ಮೂರು ಗಂಟೆ ಟೈಮು ನೀರಲ್ಲಿ ನೆನೆಸ್ಬಿಡಿ. ನೆನೆಸಿ ಆದಮೇಲೆ ಅದನ್ನು ಹಿಚ್ಕಿ ನೋಡಿ, ಅದು ಚೆನ್ನಾಗಿ ನೆಂದಿರಬೇಕು. ನೆಂದಾದಮೇಲೆ ಅದನ್ನು ಸೋಸ್ಕೊಂಬಿಡಿ. ಸೋಸ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ನೀರಲ್ಲಿ ಚೆನ್ನಾಗಿ ಬೇಯಿಸ್ಬೇಕು. ಅದು ಒಂಥರ ಲೋಳೆ ಲೋಳೆ ಥರ ಗಂಜಿ ಥರ ಬರುತ್ತೆ. ಈಗ ರವೆ ಗಂಜಿ ಎಲ್ಲ ಮಾಡ್ತೀವಲ್ವ, ಆ ಥರ ಗಂಜಿ ಥರ ಬರುತ್ತೆ. ಆದರೆ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಓಕೆನಾ. ಆ ಥರ ಬೆಂದಾದಮೇಲೆ ಏನು ಮಾಡಬೇಕು, ಒಂದು ವರ್ಷದ ಒಳಗಿನ ಮಕ್ಕಳಿಗಾದರೆ ಉಪ್ಪು ಹಾಕೋ ನೆಸೆಸಿಟಿ ಇಲ್ಲ. ಒಂದು ವರ್ಷದ ಮೇಲ್ಪಟ್ಟಿರೋ ಅಂಥ ಮಕ್ಳಿಗೆ ಬೇಕಿದ್ದರೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ. ಅರಳುಪ್ಪು ಅಥವಾ ಪುಡಿ ಉಪ್ಪು ಯಾವ್ದು ಬೇಕೋ ನೀವು ಅದನ್ನು ಹಾಕ್ಕೊಳ್ಳಿ ಆಯಿತಾ. ಅದನ್ನು ಸೋಸ್ಕೊಬೇಕು. ಹೇಗೆ ಅಂತಂದರೆ, ಅದರಲ್ಲಿ ಸಬ್ಬಕ್ಕಿ ಇರುತ್ತಲ್ಲ ಕಾಳು, ಆ ಕಾಳುಗಳನ್ನೆಲ್ಲ ತೆಗೆದ್ಬಿಡ್ಬೇಕು. ಬರೀ ಗಂಜಿ ಮಾತ್ರ, ಬರೀ ಲಿಕ್ವಿಡ್ ಇರುತ್ತಲ್ವ, ಆ ಲಿಕ್ವಿಡ್ ಮಾತ್ರ ತೊಗೊಳ್ಳಿ, ಅದನ್ನು ಮಗುಗೆ ಕೊಡಿ. ಸೊ ಸಬ್ಬಕ್ಕಿ ಅಥವಾ ಸಾಬುದಾನ ಅಂತ ಏನು ಕರಿತೀವಿ, ಅದು ವೆಯ್ಟ್ ಗೇನ್ ಆಗೋದಕ್ಕೆ ಒಳ್ಳೇದು, ಒಳ್ಳೆ ಫುಡ್ ಅಂತ ಹೇಳ್ತಾರೆ. ಸೊ ಅದನ್ನು ಟ್ರೈ ಮಾಡಿ. ಹಂಗಂದ್ಬಿಟ್ಟು ಬರೀ ಪ್ರತಿದಿನ ಅದನ್ನೇ ಕೊಡೋದಲ್ಲ ಆಯಿತಾ, ಚೇಂಜ್ ಮಾಡಿ ಮಾಡಿ ಕೊಡಿ. ಒಂದು ದಿವಸ ರಾಗಿ ಸರಿ ಕೊಡಿ, ಒಂದು ದಿವಸ ಈ ಥರ ಸಬ್ಬಕ್ಕಿದು ಮಾಡಿಕೊಡಿ, ಮತ್ತು ಪ್ಯೂರಿಗಳು ಮಾಡಿಕೊಡಿ. Vegetable puree, carrot puree, apple puree, ಫ್ರೂಟ್ಸ್ದು ಏನು ಬೇಕಾದರೂ ಪ್ಯೂರಿಗಳು ಮಾಡ್ಬೋದು ನಾವು. ಬನಾನಾ ಪ್ಯೂರಿ ಕೊಡ್ಬೋದು. ಈ ಥರ ಒಂದೊಂದು ಒಂದೊಂದು ಥರ ಫುಡ್ಗಳನ್ನ ಮಕ್ಕಳಿಗೆ ಕೊಡ್ತಾ ಬನ್ನಿ. ಬಟ್ ಏ ನಾವು ಏನೇ ಮಾಡಿದ್ರೂ ತಿನ್ನುವಂಥ ಮಕ್ಕಳಾಗಬೇಕು ಆಯಿತಾ. ಅವ್ರು ತಿನ್ನೋದೇ ಇಲ್ಲ ಅಂತಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಜೊತೆಗೆ ಅವ್ರ ಫುಡ್ಡಲ್ಲಿ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾ ಹೋಗಿ. ಸಣ್ಣ ಮಕ್ಕಳಾದರೆ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ತೊಗೊಳ್ಳಿ, ದೊಡ್ಡ ಮಕ್ಕಳಾದರೆ ಓಕೆ, ಸ್ವಲ್ಪ ಸ್ವಲ್ಪ ಅವರು ಏಜಿಗೆ ತಕ್ಕಂಗೆ ಡ್ರೈ ಫ್ರೂಟ್ಸ್ನ ಕೊಡ್ತಾ ಹೋಗಿ. ಸಣ್ಣ ಮಗುಗೆ ನಾವು ಇಷ್ಟು ಕೊಡ್ತೀವಿ ಅಂದಾಗ ಅದು ಹೆವಿ ಆಗುತ್ತೆ, ಮಂದ ಆಗುತ್ತೆ. ಆ ವಯಸ್ಸಿಗೆ ಎಷ್ಟು ಬೇಕಾಗ್ಬೋದೋ ಅಷ್ಟು ಅವಶ್ಯಕತೆ ಇದ್ದಷ್ಟು ನಾವು ಕೊಟ್ಕೊಂಬರ್ಬೇಕು. ಸೊ ನನಗೆ ಗೊತ್ತಿರೋದನ್ನು ನಾನು ಹೇಳಿದ್ದೀನಿ. ಮತ್ತು ಇನ್ನೊಂದು ಏನು ಗೊತ್ತಾ, ಅದೇ ಅದೇ ತಲೆಯಿಂದ ನಾವು ತೆಗೆದ್ಬಿಡ್ಬೇಕು. ನನ್ನ ಮಗು ದಪ್ಪ ಇಲ್ಲ, ದಪ್ಪ ಇಲ್ಲ, ದಪ್ಪ ಇಲ್ಲ ಅನ್ನೋದನ್ನು ತೆಗೆದ್ಬಿಡಿ. ಆ್ಯಕ್ಚುಲಾಗಿ Punarvaನು ಏನು ದಪ್ಪಕ್ಕಿಲ್ಲ ಆಯಿತಾ. ನಿಮಗೆ ವೀಡಿಯೋದಲ್ಲಿ ಅವ್ನು ದಪ್ಪಕ್ಕಿದ್ದಾನೆ ಅಂತ ಕಾಣಿಸ್ಬಹುದೇನೋ, ಬಟ್ ಅವನೂ ಮೀಡಿಯಮ್ ಆಗಿದ್ದಾನೆ. ಅವ್ನು ತುಂಬ ಸಣ್ಣನೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಮೀಡಿಯಮ್ ಆಗಿದ್ದಾನೆ. ಬಟ್ ವೆಯ್ಟ್ ಮಾತ್ರ ಅಂದು ಕರೆಕ್ಟಾಗಿ ಬರ್ತಾಯಿದೆ ಅಷ್ಟೇ. ಆ ಥರ ಫುಡ್ಗಳನ್ನ ನಾವು ಕೊಡ್ತಾ ಇರಬೇಕು ಅಷ್ಟೇ ಆಯಿತಾ. ಯಾರೋ ಏನೋ ಅಂತಾರೆ ಅಂದ್ಬಿಟ್ಟೆಲ್ಲ ಸುಮ್ಮನೆ ನನ್ನ ಮಗು ಇವಾಗ ಹಂಗೆ ಹೇಳ್ತಾರೆ ನೋಡೋಕೆ ಬಂದವರು, ಅಯ್ಯೋ ಇದೇನು ಇಷ್ಟು ಸಣ್ಣ, ಇದೇನು ಇಷ್ಟು ಸಣ್ಣ, ದಪ್ಪ ಮಾಡು, ತಿನ್ನಿಸು ಗಿನ್ಸು ಅಂತೆಲ್ಲ ಅಂತಾರೆ. ಬಟ್ ತಲೆ ಕೆಡಿಸ್ಕೊಂಬೇಡಿ, ಅದೆಲ್ಲ ಒಂದು ವಯಸ್ಸು ಆಯಿತಾ. ತೂಕ ಕಮ್ಮಿ ಇರೋದು ಅಂದರೆ ಸಣ್ಣಕ್ಕಿರೋದು, ಮಕ್ಕಳು ತಿಂದೇ ಇರೋದು, ಅದೆಲ್ಲ ಒಂದು ಏಜು. ಅದೇ ಆ ಏಜನ್ನ ದಾಟಿದ ಮೇಲೆ ಮಕ್ಕಳು ಆಟೋಮೆಟಿಕ್ಕಾಗಿ ತಿಂತಾರೆ, ಅವರೇ ಸರಿ ಹೋಗ್ತಾರೆ. ಈಗ ಸ್ಕೂಲಿಗೆ ಹೋಗುವಂಥ ಟೈಮ್ ಬಂದಾಗ ಅವರೇ ಸರಿ ಹೋಗ್ತಾರೆ, ಅಲ್ಲಿ ಮಕ್ಕಳ ಜೊತೆ ಇರ್ತಾರೆ, ಮಕ್ಕಳೆಲ್ಲ ತಿನ್ನೋದು ನೋಡ್ತಾರೆ, ಅವರು ತಿಂತಾರೆ, ಆಟ ಆಡ್ತಾರೆ, ಅವ್ರಿಗೆ ಸ್ಟ್ರೈನ್ ಆಗುತ್ತೆ, ಹೊಟ್ಟೆ ಹಸಿವಾಗುತ್ತೆ, ಆಗ ಅವ್ರಿಗೆ ಬೇಕು ಅನಿಸುತ್ತೆ. ಆ ಥರ ಮಕ್ಕಳು ಒಂದು ಏಜಿಗೆ ಬಂದಾಗ ಸರಿ ಹೋಗ್ತಾರೆ. ಹಂಗಾಗಿ ತುಂಬ ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಬಿಡಿ ಅಮ್ಮಂದರು. ಅದು ನೀವು ತಲೆ ಕೆಡಿಸ್ಕೊಂಡು ಕೆಡಿಸ್ಕೊಂಡು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊತೀರ ಆಯಿತಾ. ಜೊತೆಗೆ ನಮ್ಮ ಸುತ್ತಮುತ್ತ ಇರೋರು ಒಂದಷ್ಟು ಟಾರ್ಚರ್ ಕೊಡ್ತಾರೆ, ಆ ಟಾರ್ಚರ್ನೆಲ್ಲ ಕಿವಿಗೆ ಹಾಕೋಬಿಡಿ, ಬಿಟ್ಬಿಡಿ. ಹೌದು ಅವ್ನು ಹಂಗೆ ಇರೋದು, ಹೌದು ಅವಳು ಹಂಗೆ ಇರೋದು ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಡಿ ಅಷ್ಟೇ. ಎಷ್ಟೇ ತಿನ್ಸಿದ್ರು ಎಷ್ಟೇ ಕುಡಿಸಿದ್ರು ನಾವು ಏನೇ ಮಾಡಿದ್ರು ಕೆಲವು ಮಕ್ಕಳು ದಪ್ಪ ಆಗೋದೇ ಇಲ್ಲ, ಓಕೆನಾ. ಅದಕ್ಕೆ ಎಕ್ಸಾಂಪಲ್ ಅಂದರೆ ನಾನೇನೆ. ನಾನು ದಪ್ಪ ಆಗೋದಕ್ಕೆ ನಾನು ಏನೇನು ಮಾಡಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಆ ಥರ ಯಾಕಂದರೆ ನನಗೆ ಅಷ್ಟು ಟಾ ಮೆಂಟಲಿ ಅಷ್ಟು ಟಾರ್ಚರ್ ಕೊಡ್ತಾಯಿದ್ರು ನನಗೆ ಜನಗಳು. ಈಗ ಯಾಕೆ ಹಿಂಗಿದೆಯಾ, ಯಾಕೆ ಹಿಂಗಿದೆಯಾ ಅಂತ ಕೇಳಿ ಕೇಳಿ ಕೇಳಿ, ಯಾಕೆ ನೀನು ಊಟ ಮಾಡಲ್ವಾ, ಯಾಕೆ ತಿಂಡಿ ತಿನ್ನಲ್ವಾ, ಆಮೇಲೆ ಯಾವ ಥರ ಚುಚ್ಚಿ ಚುಚ್ಚಿ ಕೇಳೋದು ಅಂದರೆ, ಓ ಇವಳಿಗೇನೋ ಪ್ರಾಬ್ಲಮ್ ಇದೆ, ಇವಳಿಗೇನೋ ಇದೆ, ಇವಳೇನೋ ಯೋಚನೆ ಮಾಡ್ತಾಳೆ, ಇವಳಿಗೇನೋ ದೈಹಿಕವಾಗಿ ಏನೋ ಪ್ರಾಬ್ಲಮ್ ಇದೆ, ಈ ಥರ ಎಲ್ಲ ಅಂದ್ಕೊಂಡು ಅಂದ್ಕೊಂಡು ಅವ್ರಿಗೆ ಅವರೇ ಅಸ್ಯೂಮ್ ಮಾಡ್ಕೊಂಡು ಮಾಡಿಕೊಂಡು ಟಾರ್ಚರ್ ಕೊಡೋದು ನನಗೆ, ಯಾಕೆ ಯಾಕೆ ಹಿಂಗೆ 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 ಅಂತ. ಅದನ್ನೆಲ್ಲ ಕೇಳಿ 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 ನನಗೆ ನಾನು ಹೆಂಗಾರು ಮಾಡಿ ದಪ್ಪ ಆಗಬೇಕಲ್ಲ ಅಂತ ಅನಿಸಿ ಅನಿಸಿ ನಾನು ಮಾಡದೇ ಇರೋದೇ ಇಲ್ಲ ಆಯಿತಾ. ಸೊ ಫೈನಲಿ ಒಂದು ದಿವಸ ನನಗೆ ರಿಯಲೈಸ್ ಆಯಿತು. ಸೊ ಅದೆಲ್ಲ ಟ್ರೈ ಮಾಡಿ ಮಾಡಿ ಒಂದಿನ ನನಗೆ ಅದು ಗ್ಯಾಸ್ಟ್ರಿಕ್ ಆಗಿ ಎದೆನೋವು ಬಂದು ಮಧ್ಯರಾತ್ರಿಯಲ್ಲಿ ಹಾಸ್ಪಿಟ್ಲ್ಗೆ ಹೋಗುವಂಥದ್ದು ಸಿಚುವೇಶನ್ ಬಂತು ಒಂದಿನ. ಅದಾದಮೇಲಿಂದ ನಾನು ಬಿಟ್ಬಿಟ್ಟೆ. ನಾನು ಹೀಗೆ ಇರೋದು, ಏನೀಗ ಏನಾಗೋಯ್ತೀಗ, ನಾನು ಹೆಲ್ದಿಯಾಗಿದ್ದೀನಿ, ನಾನೇನು ಮೂರು ಮೂರು ದಿನಕ್ಕೇನು ಕಾಯಿಲೆ ಬೀಳಲ್ಲ ಆಯಿತಾ. ನಾನು ಆರಾಮಾಗಿದ್ದೀನಿ, ಹೆಲ್ದಿಯಾಗಿದ್ದೀನಿ. ಎಷ್ಟರ ಮಟ್ಟಿಗೆ ಜನ ನನಗೆ ಟಾರ್ಚರ್ ಕೊಟ್ಟಿದ್ರು ಅಂದರೆ, ನಾನು ಬರ್ತಾ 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 ಜನಗಳನ್ನು ಸೇರೋದನ್ನೇ ಬಿಟ್ಬಿಟ್ಟಿದ್ದೆ. ಜನಸಂದಣಿ ಎಲ್ಲಿರುತ್ತೆ ಅಲ್ಲೆಲ್ಲೂ ನಾನು ಹೋಗ್ತಾನೆ ಇರಲಿಲ್ಲ, ಅಷ್ಟು ಬೇಜಾರಾಗೋದು ನನಗೆ. ನೀವು ನಂಬ್ತೀರಾ, ನಮ್ಮ ಅಜ್ಜಿ ತೀರೋದ್ಮೇಲೆ ಆರಾಧನೆಗೆ ಕೊನೇಲಿ ಹೋಗಿದ್ದೆ ನಾನು, ಎಲ್ಲ ತೀರೋದ್ಮೇಲೆ ಹೋಗಿದ್ದೆ.
ಅಂದರೆ ನಮ್ಮ ಅಮ್ಮನ ಅಮ್ಮ. ಆಗ ನಾನು ಬಿ ಎಡ್ ಮಾಡ್ತಾಯಿದ್ದೆ. ಏನಕ್ಕೆ ಅಂದರೆ ಬೇಗ ಹೋದರೆ ಜನಗಳಿರ್ತಾರೆ, ಸುಮ್ಮನೆ ತಲೆ ತಿಂತಾರೆ ಅಂತಂದ್ಬಿಟ್ಟು ನಾನು ಕೊನೇಲಿ ಕೊನೇಲಿ ಹೋಗಿದ್ದೆ. ಎಲ್ಲ ಮುಗಿದ ಮೇಲೆ ಊಟ ಎಲ್ಲ ಆಗೋಗಿತ್ತು, ಆವಾಗ ಹೋದೆ ನಾನು. ಆ ಥರ ನಾನು ಜನಗಳನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದೆ. ಜನಗಳನ್ನ ಸೇರೋಕ್ಕೆ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಸೊ ಅದಾದಮೇಲೆ ನನಗೆ ಅರ್ಥ ಆಯಿತು, ಯಾರೋ ಏನೋ ಅಂತಾರೆ ಅಂತ ನಾವು ಇರೋದು ಹಿಂಗೆ, ಯಾರೋ ಏನೋ ಅಂತಾರೆ ಅಂತ ನಾವು ಯಾಕೆ ಅದನ್ನು ಚೇಂಜ್ ಮಾಡ್ಕೋಗ್ಬೇಕಲ್ವಾ? ಸೊ ಅಮ್ಮಂದರು ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ, ಏನೂ ಆಗಲ್ಲ, ಅವ್ರ ಮಕ್ಕಳು ಸರಿ ಹೋಗ್ತಾರೆ ಆಯಿತಾ. ನಾನು ಆ್ಯಕ್ಚುಲಿ ಇದ್ದಿದ್ದು ಮೂವತ್ತೆಂಟು ಕೆ ಜಿ ಪ್ರೆಗ್ನೆನ್ಸಿಗೂ ಮುಂಚೆ, ಈಗ ಏನೋ ನಲ್ವತ್ತೆರಡು ನಲ್ವತ್ತ್ಮೂರಕ್ಕೆ ಬಂದಿದ್ದೀನಿ. ನಾನು ನಾನು ಏನು ಅಂತ ದಪ್ಪಕ್ಕಿಲ್ಲ ಆಯಿತಾ, ನಾನು ಏನೇ ಮಾಡಿದ್ರೂ ದಪ್ಪಕ್ಕಾಗಲ್ಲ, ಹಾಗೇನೆ ಅದು ಕೆಲವು ಮಕ್ಕಳು. ಸೊ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ಸರಿ ಹೋಗುತ್ತೆ ಅಷ್ಟೇ ಹೇಳ್ಬೋದು ನಾನು ಅಷ್ಟೇ. ಯಾಕೋ ನನಗೆ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅನ್ನಿಸ್ತು. ಈ ನೆಗಡಿ, ಕೆಮ್ಮು, ಗಂಟ್ಲು ನೋವು ಎಲ್ಲ ಆಗ್ಬಿಟ್ಟು ನಾಲಿಗೆಲ್ಲ ಕೆಟ್ಟೋಗ್ಬಿಟ್ಟಿದೆ ಆಯಿತಾ. ಏನಾದರೂ ತಿನ್ನಬೇಕು ಅಂತ ಆಸೆ ಆಗ್ಬಿಡ್ತು ನನಗೆ. ಅದಕ್ಕೆ ಮಸಾಲೆ ಪುರಿ ತರಿಸ್ಕೊಂಡು ತಿಂದೆ.
ಇದು ಆಚೆ ಇಡು ಆಯ್ತಲ್ಲ. ಹ್ಞೂ ಈ ಸೂಪರ್.
E
ಹ್ಞೂ
O
ಓ ಸೂಪರ್ ಸೂಪರ್ ಸೂಪರ್.
R
ಅಫಲ್ ಅದು ಪಿ.
S T
ಹಾಂ ಪಿ T. ವ್ಯಾವ್, ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
U
V. ಹಾಂ ಕರೆಕ್ಟಾಗಿ ಹೇಳ್ಬೇಕು. ಹ್ಞೂ ಗುಡ್.
M
V ಒಂದು ಒಂದು ತೋರಿಸು ಕರೆಕ್ಟಾಗಿ. ಹಾಂ ಇದು ಹೇಳು, ಈಗ ಹೇಳು, ಏನಿದು?
R
V. ಹ್ಞೂ ಆಮೇಲೆ Z.
T
Super. ಹಾಂ ಇದು
I T
ಅಚ್ಚಿ ಸೂಪರ್. ಹಾಂ ಇದು
E
ಹಾಂ ಇದು ವೆರಿ ಗುಡ್. ಈ ಇದು ಇದು B ಅಲ್ಲ, ಇದು D.
B B U
U. Very good.
K
K super.
B
ಹಾಂ B very good.
I
L super super super. ಆಮೇಲೆ ಬೇರೆ ಬೇರೆ ತಗೋ. ಇದು
I I
ಹ್ಞೂ ಏನದು? ಎಲ್ಲ ಅದು ಎಲ್ಲೋ. ಇದೇನು ಈ ಕೈಲಿರೋದೇನು?
I
ಇದು
O
F super. ಹ್ಞೂ ಅವಾಗ ಹಾಳಾಗುತ್ತೆ, ಹಂಗೆ ಮಾಡಬಾರ್ದು. ಇದೇನು?
T
T super. ಮತ್ತು ಇದು
I O
ಓ ಇದು
N
Z ಅಲ್ಲ, ಇದು no.
O I T
ಹ್ಞೂ ಅಲ್ಲ, ಹಾಂ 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 ಏನಿದು?
D
G super. ಹಾಂ, ಇದು you.
O U
ಹ್ಞೂ, ಇದು
I
ನಾನು ನೋಡ್ಕೊಂಡು ಹೇಳು ಇಲ್ಲಿ. ಯಾಕಮ್ಮ ಕಾಲು ತೆಗಿತಿದ್ಯಾ? ಕುಳು ಕುಳು ಆಗುತ್ತೆ, ಕುಳು ಕುಳು.
K
ಹ್ಞೂ, ಹಿಂಗೆ ಕಿತ್ತು ಕಿತ್ತು ಎಸೆಯೋದು ಹಿಂಗೆ. ಹ್ಞೂ ಸರಿ ಬಿಡು, ನಾನು ತೆಗಿತೀನಿ ಬಿಡು.
N
ಹ್ಞೂ ಹ್ಞೂ ಆಯಿತು. ಈಗ ಇದು ಹೇಳು, ಇದೇನಿದು?
I
I. ಮತ್ತು ಇದು
K
K. ಮತ್ತು ಇದು M.
M
ಇದು B.
Q M
ಇದು
O V
ಹ್ಞೂ V. ಇದು T.
T
ಮತ್ತು ಇದು L.
I
ಇದು
N
N. ಇದು ಇದು
N I
ಇದು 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 ನನ್ನ ಕೈಯಲ್ಲಿರೋದು. ಹ್ಞೂ ಎಕ್ಸ್.
I
ಅದು ಬರಲ್ಲ ಅವನಿಗೆ. ಹ್ಞೂ ಸರಿ ಆಯಿತು. ಇದು
G
Q. ಇದು
N T
ಹ್ಞೂ ಸರಿಯಾಗಿ ಹೇಳು.
T
C. Z ಎಲ್ಲಿ? ಹಾಂ ಇರು. ಹಾಂ, ಇದೇನು?
I I
ಆ ಎಲ್ಲ ಅಲ್ಲ, ಇದು ಆರ್. ಇದು ಇದೇನು?
I U I T.
ಇದು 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 Dead. Super. ಒಂದು ಹೈಫೈ ಎಲ್ಲ ಹೇಳ್ಬಿಡ್ತಾನೆ ನಮ್ಮ ಮುದ್ದು ಬಂಗಡಿ. ಹೈಫೈ ಕೊಡಲ್ವಾ? ಹೆಂಗೆ ಯಾಮರ್ಸ್ತಾನೆ ಗೊತ್ತಾ ಇವನು ಕಳ್ಳನ ಮಗ. ಒಂದು ಹೈಫೈ ಕೊಡಪ್ಪ, ಹೈಫೈ ಹೈಫೈ ಕೊಡೋ ಕೊಡೋ. ನೋಡಲ್ಲಿ ಹೆಂಗೆ ಆಟ ಆಡಿಸ್ತಾನೆ, ನನ್ನೇ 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 ಆಟ ಆಡಿಸ್ತಾನೆ ಇವನು. High five high five super. ಎಲ್ಲನೂ ಹೇಳ್ಬಿಟ್ಯಾ? Very good. ಅವನಿಗೆ ಪಿ ಪಿ ಬರಲ್ಲ, ಮತ್ತು ಯಾವುದೋ ಇನ್ನೊಂದು ಮೂರು ನಾಲ್ಕು ಬರಲ್ಲ ಅಷ್ಟೆ, ಇನ್ನೆಲ್ಲ ಹೇಳ್ತಾನೆ.